Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಸಂಜೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಸಂಜೆ ಆಗಿದೆ ನೋಡಿ. ಇವತ್ತು ಟೀ ಒಯ್ತಾ ಇದ್ದೀನಿ. ಬೆಳಗ್ಗೆ ಒಂದು ಟೈಮ್ ಕೊಟ್ಟು ಬಂದಿದೆ, ಇವಾಗ ಮತ್ತೆ ಒಯ್ತಾ ಇದ್ದೀನಿ. ಟೀ ಮಾಡಿಕೊಂಡು ಬಾಕ್ಸಿಗೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಹೋಗಬೇಕು. ಹಾಗೆ ಇವತ್ತು plumber ಕೆಲಸದ್ದೆಲ್ಲ ಮಾಡಿಸಿದ್ದಾರೆ. ಅಂದರೆ ನಲ್ಲಿ ಇರುತ್ತಲ್ವ, ಅದನ್ನೆಲ್ಲ ಮಾಡಿಸಿದ್ದಾರೆ. ಅದು ಯಾವ್ದ್ಯಾವ್ದು ಏನೇನು ಹೇಗೆ ಹೇಗೆ ಮಾಡಿಸಿದ್ದಾರೆ ಅಂತ ನಿಮ್ಮ ಜೊತೆನೇ ಶೇರ್ ಮಾಡ್ಕೊಳ್ತಾ ಬರ್ತೀನಿ. ನನ್ನ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಆಯಿತಾ?
ಇಲ್ಲಿ ನೋಡಿ, ಮನೆ ಹತ್ರ ಅದೇ plumber ಕೆಲಸದ್ದು ತೋರಿಸೋಣ ಅಂತೇಳಿ ಹೋದೆ. ಅಷ್ಟರೊಳಗೆ ಬಾತ್ರೂಮ್ ಸೆಟ್ಟೆಲ್ಲ ತೊಗೊಂಬಂದು ಇಟ್ಟಿದ್ರು. ಕಮೋಡ್ ಸಿಸ್ಟಮು ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರನೂ ಬಿಡಿಸಿದ್ದಾರೆ, ತೋರಿಸ್ತೀನಿ ನಿಮಗೆ. ಇದನ್ನು ತೊಗೊಂಬಂದಿದ್ರು ಸದ್ಯಕ್ಕೆ. ಕ್ಯಾಮ್ರಾ ಉಲ್ಟಾ ಹಿಡ್ದಿರೋದಕ್ಕೆ ಈ ಥರ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ನೋಡಿ, ಇಲ್ಲೆಲ್ಲ ಮೊದಲೇ ಪೈಪ್ ಹಾಕಬೇಕಿತ್ತಂತೆ, ನಮಗೆ ಗೊತ್ತಾಗಲಿಲ್ಲ. ಅದಕ್ಕೋಸ್ಕರ ಮತ್ತೆ ನೆಲ ಎಲ್ಲ ಒಡೆದ್ಬಿಟ್ಟು ಹಾಕಿದ್ದಾರೆ. ನೋಡಿ, ಈ ಥರ ಎಲ್ಲ ಹಾಕಿದ್ದಾರೆ. ಇದೇ ಕಮೋಡಿಂದ ಅನಿಸುತ್ತೆ, ಅಲ್ಲಿ ತೋರಿಸಿದ್ನಲ್ಲ ಅದು. ಇದು ಶವರು. ಈ ಕಡೆ ಏನಕ್ಕೆ ಬಿಟ್ಟಿದ್ದಾರಪ್ಪ, ಬಿಸಿನೀರು ತಣ್ಣೀರಿಂದೆಲ್ಲ ಬಿಟ್ಟಿದ್ದಾರೆ. ನಾವು ಯಾವಾಗಾದರೂ ಮಾಡಿಸ್ಕೊಬೋದು. ಇವಾಗ ಬಿಡಿಸ್ಕೊಂಡ್ರೆ ಇವಾಗೇ ಮಾಡಿಸ್ಕೋಬೇಕು ಅಂತ ಏನಿಲ್ಲ, ಯಾವಾಗಾದರೂ ಮಾಡಿಸ್ಕೋಬೋದು, ಬಿಡಿಸ್ಕೊಂಡಿರ್ರಿ ಅಂತ ಅಂತ ಹೇಳಿದ್ರು. ಹಾಗಾಗಿ ಯಾವಾಗಾದರೂ ನಮ್ಮ ಹತ್ರ ದುಡ್ಡಿದ್ದಾಗ ಮಾಡಿಸ್ಕೊಂಡ್ರೆ ಆಗತ್ತೆ ಅಂತ ಹೇಳಿ ನಾವು ಕೂಡ ಬಿಡಿಸಿದ್ವಿ. ಇದು ಬೆಳಗ್ಗಿನ ರಂಗೋಲಿ ನೋಡ್ತಾ ಇರ್ಬೋದು.
ಹಾಯ್, ಇವಾಗ ತಾನೇ ನೋಡಿದ್ರಲ್ಲ, ಸಿಂಪಲ್ಲಾಗಿ ರಂಗೋಲಿ ಬಿಡಿಸಿದ್ದೀನಿ. ಇವತ್ತು ಬೆಳಗ್ಗಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ನಿನ್ನೆ ಸ್ವಲ್ಪ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಇವತ್ತು ಮಾಡ್ತಾಯಿದ್ದೀನಿ. ನೋಡಿ, ಕೆಳಗಡೆ ಬಟ್ಟೆ ಎಲ್ಲ ಹರಡಿದ್ದೀನಿ, ಅಷ್ಟು ಮಡಚಿಡಬೇಕು ಇವತ್ತು. ನಿನ್ನೆ ಒಂದು ಸಣ್ಣ ಪ್ರಾಬ್ಲಮಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅಂದರೆ ಏನೋ ಒಂದು ಸ್ವಲ್ಪ ಸಮಸ್ಯೆ, ಹಾಗಾಗಿ. ಮತ್ತು ಇವತ್ತು ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ, ಬರೀ ಇದೇ ಥರ ಆಗುತ್ತೆ. ದೋಸೆ ಮಾಡೋದು ತೋರಿಸೋಣ, ದೋಸೆ ಮಾಡೋದು ತೋರಿಸೋಣ ಅಂತ ಹೇಳಿ ಮಾಡಿದೆ. ತಡೀರಿ ಒಂದು ನಿಮಿಷ. ದೋಸೆ ಮಾಡೋದು ತೋರಿಸೋಣ ಅಂತಂದರೆ ಹಂಚು ಈ ಥರ ಆಗಿಬಿಟ್ಟಿದೆ, ದೋಸೆನೇ ಬರಲಿಲ್ಲ ತೋರಿಸೋಣ ಅಂತಂದರೆ. ಆಮೇಲೆ ಎಷ್ಟೊತ್ತಾದಮೇಲೆ ನೀರು ಹಾಕಿ ಇದಾಕಿ ಆದಮೇಲೆ ಮತ್ತೆ ಬೇರೆಯವ್ರ ಮನೆಗೆ ಹೋಗಿ ಮತ್ತೆ ದೋಸೆ ಹಂಚಿಸ್ಕೊಂಬಂದು ದೋಸೆ ಮಾಡಿ ಅವ್ರಿಗೆ ದೋಸೆ ತಿನ್ನಿಸಿ ಕಳಿಸ್ದೆ. ಹಾಗಾಗಿ ದೋಸೆದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅವರು ಕೆಲ್ಸಕ್ಕೆ ಹೋಗೋ ತನಕ ಒಂಥರ ನನಗೆ ಗಜಿಬಿಜಿ ಗಜಿಬಿಜಿ ಅನ್ನೋ ಥರ ಆಗ್ತಾಯಿರತ್ತೆ. ಸ್ವಲ್ಪ ಬೇಗ ಎದ್ದು ಎಲ್ಲ ನೀಟಾಗಿ ಕರೆಕ್ಟಾಗಿ ಆಗ್ತಾಯಿತ್ತು, ಏನು ಟೆನ್ಷನ್ ಇಲ್ಲ ಅಂದರೆ ಏನೂ ಅನಿಸಲ್ಲ. ಬಟ್ ಏನಾದರೂ ಟೆನ್ಷನ್ ಇತ್ತು ಅಂತಂದರೆ ಯಪ್ಪಾ ಅಂತ ಅನ್ನೋ ಥರ ಆಗುತ್ತೆ. ಅದಕ್ಕೋಸ್ಕರ ತೋರಿಸ್ಲಿಲ್ಲ. ಇವಾಗ ಅವರು ಹೋದರು, ತಿಂಡಿ ತಿಂದ್ಬಿಟ್ಟು ಕೆಲ್ಸಕ್ಕೆ ಹೋದರು. ಇವಾಗ ನೋಡಿ, ಅಲ್ಲಿ ಬೆಡ್ಶೀಟ್ ಹಾಗೆ ಇದೆ, ಅದನ್ನು ಕೂಡ ಮಡಚಿಲ್ಲ. ಮಡ್ಚಿಟ್ಟು ಹೋಗೋರು ಅವರೇನೆ, ಇವತ್ತು ಮಡ್ಚಿಟ್ಟು ಹೋಗಿಲ್ಲ.
ನೋಡಿ, ಇಲ್ಲಿ ಬಟ್ಟೆಗಳಿದ್ದಾವೆ, ಅವು ಮಡಚಬೇಕು. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಆಯಿತಾ?
ನೋಡಿ, ಕ್ಯಾಮ್ರಾ ಇಲ್ಲದೆ ಇರೋದಕ್ಕೂ, ಕ್ಯಾಮ್ರಾ ಅಂತೀನಿ, ಇದು ಟ್ರೈಪಾಡ್ ಇಲ್ಲದೆ ಇರೋದಕ್ಕೋಸ್ಕರ ನೆಲದ ಮೇಲಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ ಪ್ಲೀಸ್. ಅಂದರೆ ಎಲ್ಲ ನೀಟಾಗಿ ತೋರ್ಸೋಕ್ಕಾಗ್ತಾಯಿಲ್ಲ. ಟ್ರೈಪಾಡ್ ಇತ್ತು ಅಂದರೆ ಅದರಲ್ಲಿಟ್ಟು ತೋರಿಸ್ಬೋದಿತ್ತು. ಬಟ್ ಇವಾಗ ಇಲ್ಲಿ ಎಲ್ಲೂ ಇಡೋಕ್ಕೆ ಸ್ಪೇಸ್ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಡೈಲಿ ವಿಡಿಯೋ ಮಾಡಿ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ನನಗಂತೂ ತುಂಬ ಖುಷಿ ಆಗುತ್ತೆ ಕಮೆಂಟ್ಸ್ಗಳು ನೋಡ್ತಾಯಿದ್ರೆ. ಬಟ್ ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಅದಕ್ಕೆ ಒಬ್ಬರು ಕಮೆಂಟ್ ಹಾಕಿದ್ರು, ಡೈಲಿ ವಿಡಿಯೋ ಮಾಡ್ತೀರಲ್ವ, ಅದರಲ್ಲೇ ಇದನ್ನು ಸೇರಿಸಿ ಹಾಕಿಬಿಡಿ ಅಂತ. ಅಂದರೆ ಸಂಜೆ ಒಂದು ವಿಡಿಯೋ ಹಾಕ್ತಾ ಇರ್ತಿದ್ನಲ್ಲ, ಅದಕ್ಕೆ ಆ ಥರ ಹೇಳಿದ್ರು ಅವರು. ಕಮೆಂಟ್ ಮಾಡಿ ನೋಡೋಣ. ಸಂಜೆದು ವಿಡಿಯೋ ಸಪ್ರೇಟಾಗಿ ಬೇಕು ಅಂತಂದರೆ ಹೇಳಿ, ಇಲ್ಲ ವ್ಲಾಗ್ ಒಳಗೆ ಮಿಕ್ಸ್ ಮಾಡಿ ಹಾಕಿ ಅಂತ ಅಂದ್ರೂ ಓಕೆ, ಮಾಡ್ತೀನಿ. ನಿಮ್ಗೆ ಯಾವ ಥರ ಬೇಕು ಕಮೆಂಟ್ ಮಾಡಿ ತಿಳಿಸಿ. ಬಟ್ಟೆ ಒಗೆದು ಬಟ್ಟೆ ಮಡಚಿಡೋದೇ ಒಂದು ದೊಡ್ಡ ಇದು ನನಗೆ. ಈ ಇಲಿ ಕಾಟಕ್ಕೆ ತಡೀರಿ ಒಂದು ನಿಮಿಷ ತೋರಿಸ್ತೀನಿ. ನೋಡಿ ಯಾವ ಥರ ಬಟ್ಟೆನ ಕಡ್ದಿದೆ ಅಂತ ಈ ಇಲಿ. ಎಲ್ಲಿ ಬಟ್ಟೆ ಇಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗಂತೂ. ಬಟ್ಟೆ ಒಣಗಾಕಿದ ಹತ್ರನೂ ಬಟ್ಟೆ ಕಡಿಯುತ್ತೆ, ಬಟ್ಟೆ ಇಟ್ಟಿರೋ ಹತ್ರನೂ ಬಟ್ಟೆ ಕಡಿತತ್ತೆ. ಏನು ಮಾಡಬೇಕಂತ ನಂಗೆ ಗೊತ್ತಾಗ್ತಾ ಇಲ್ಲ. ಹೊಸ ಹೊಸ ಟಾಪ್ಗಳೇ ನಮ್ಮದು ನೋಡಿ. ಈ ಥರ ಕಡಿದ್ರೆ ಏನು ಮಾಡೋದು ಹೇಳಿ ನಾವು? ಇಲಿ ಔಷಧಿ ಇಡಿ, ಬೆಕ್ಕು ಸಾಕೊಳ್ಳಿ, ಹಾಗೆ ಹಿಂಗೆ ಅಂತ ಹೇಳ್ತೀರಾ. ಇಲಿ ಔಷಧಿ ಎಲ್ಲ ಇಟ್ಟಿದ್ದೀವಿ, ಬೆಕ್ಕು ಸಾಕೊಂಡಿಲ್ಲ. ಅಂದರೆ ಬೆಕ್ಕು ಸಿಕ್ಕಿಲ್ಲ, ಅದಕ್ಕೋಸ್ಕರ ಸಾಕೊಂಡಿಲ್ಲ. ನೋಡಬೇಕು ಏನೇನಾಗುತ್ತೋ ಏನೋ. ಈ ಥರ ಈಗ ಈ ಅವಸ್ಥೆ ಆಗಿದೆ ಬಟ್ಟೆದು.
ನಿನ್ನೆ ಎಲ್ಲ ಟೋಪಿ ಟೋಪಿ ಅಂತ ಹುಡುಕ್ತಾಯಿದ್ರು. ಈ ಟೋಪಿ ನೋಡಿ ಇವಾಗ ಇಲ್ಲಿ ಸಿಕ್ಕಿದೆ. ಈ ಥರದ್ದು ವೇಲ್ಗಳಿದಾವಲ್ಲ, ನಾನು ಯಾಕೆ ಇದೊಂದೇ ವೇಲ್ ಹಾಕ್ಕೊತೀನಿ ಅಂತ ಗೊತ್ತಾ ನಿಮಗೆ? ಯಾಕೆ ಅಂತಂದರೆ ವೇಲು, ಡ್ರೆಸ್ದು ವೇಲ್ ಮಾತ್ರ ಒಂದೂ ಉಳಿಸಿಲ್ಲ ಇಲಿಗಳು. ಎಲ್ಲ ಎಳ್ಕೊಂಡು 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 ಹೋಗಿ ಎಲ್ಲ ಕಡ್ದು ಕಡ್ದು ಹಾಕಿದ್ದಾವೆ. ಅದಕ್ಕೋಸ್ಕರ ಇದೊಂದೇ ವೇಲ್ ಚೆನ್ನಾಗಿರೋದು, ಅದಕ್ಕೆ ಇದನ್ನೇ ಹಾಕೊತೀನಿ. ಅದರಲ್ಲೂ ಇದು ಸ್ವಲ್ಪ ಕಿತ್ತು ಕಿತ್ತೋಗಿದೆ, ಅದನ್ನೇ ಹಾಕ್ಕೊಂಡಿರ್ತೀನಿ. ಬಟ್ಟೆ ಮಡಚ್ಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ.
ತುಂಬ ದಿನ ಆಗಿತ್ತು ಈ ಥರದ ಬೇಕ್ರಿ ತಿಂಡಿ ತಿಂದು, ಅದಕ್ಕೋಸ್ಕರ ತುಂಬ ದಿನ ಆಗಿದೆ ತಗೊಂಡೇ ಬಂದಿಲ್ಲ ನಿನಗೆ ಅಂತ ತೊಗೊಂಡು ಬಂದಿದ್ದರು. ನೋಡ್ತಾ ಇರ್ಬೋದು, ಈ ಹಳದಿ ಕಲರ್ ಬ್ರೆಡ್ ಕೇಕ್ ಇದೆಯಲ್ಲ, ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಅದನ್ನು ಯಾವಾಗಲೂ ಮಿಸ್ ಮಾಡದೆ ತರ್ತಾ ಇರ್ತಾರೆ. ಇವತ್ತು ಕೂಡ ತೊಗೊಂಡು ಬಂದಿದ್ದರು. ಖಾರ ಮತ್ತು ಶಂಕರ್ಪೊಳೆ ಮತ್ತು 2 ಚಿಪ್ಸ್ ತೊಗೊಂಬಂದಿದ್ದರು ಅಷ್ಟೇ. ಇವತ್ತು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಇವತ್ತು ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ಇನ್ನು ಯಾವ ಥರದ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ, ಆದರೆ ಟ್ರೈ ಮಾಡ್ತೀನಿ. Okay, bye.